ಶುಭೋದಯ ಫ್ರೆಂಡ್ಸ್, ನಾನು ನಿಮ್ಮ ವಿದ್ಯಾರಾಣಿ. ನಿತ್ಯ ಧ್ಯಾನ ನಮ್ಮೆಲ್ಲರ ಬದುಕಿಗೆ ಒಂದು ವರ ಅಂತ ನಾವೀಗಾಗಲೇ ತಿಳ್ಕೊಂಡಿದ್ದೀವಿ. ಧ್ಯಾನವನ್ನು ಒಂದು ಗಂಟೆ ಎರಡು ಗಂಟೆ ಮಾತ್ರ ಮಾಡೋದು, ಧ್ಯಾನ ಸ್ಥಿತಿಯಲ್ಲಿ ಮಾತ್ರ ಆನಂದವನ್ನು ಅನುಭವಿಸೋದು, ಆ ಎನರ್ಜಿಯನ್ನು ಅನುಭವಿಸೋದು ನಮಗೆಲ್ಲರಿಗೂ ಗೊತ್ತಿರುವಂತಹ ವಿಷಯವೇ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಅಂತಹ ಒಂದು ಅನುಭೂತಿಯನ್ನು ನಾವು ಹೊಂದಬೇಕು ಅಂದರೆ ಏನು ಮಾಡಬೇಕು? ದಿನವಿಡೀ ಧ್ಯಾನ ಸ್ಥಿತಿಯನ್ನು ಅನುಭವಿಸೋದಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ದಿನವಿಡೀ ಧ್ಯಾನ ಸ್ಥಿತಿಯಲ್ಲಿ ನಾವು ಅನುಭೂತಿಯನ್ನು ಹೊಂದಬೇಕು ಅಂದರೆ ಅದಕ್ಕಾಗಿ ಐದು ಸೂತ್ರಗಳನ್ನು ನಾನು ಕಂಡುಕೊಂಡಿದ್ದೀನಿ ಫ್ರೆಂಡ್ಸ್. ಆ ಐದು ಸೂತ್ರಗಳ ಬಗ್ಗೆ ಇವತ್ತು ನಾವು ಸ್ವಲ್ಪ ವಿವರವಾಗಿ ತಿಳ್ಕೊಳ್ಳೋಣ. ಮೊದಲು ಆ ಐದು ಸೂತ್ರಗಳು ಯಾವುವು ಅಂತ ನೋಡೋದಾದರೆ, ಮೊದಲನೇದ್ದು ಉನ್ನತವಾದ ಆಕ್ಸಿಜನ್ ಮಟ್ಟವನ್ನು ನಮ್ಮ ದೇಹಕ್ಕೆ ನೀಡುವಂಥದ್ದು, ಎರಡನೇದ್ದು ಅಲ್ಪ ಭೋಜನ, ಮೂರನೇದು ಏಕಾಗ್ರತೆಯನ್ನು ಸಾಧಿಸುವಂಥದ್ದು, ನಾಲ್ಕನೇದು ಇಂದ್ರಿಯಗಳನ್ನು ನಿಗ್ರಹ ಮಾಡಿಕೊಳ್ಳುವಂಥದ್ದು, ಐದನೆಯದ್ದು ಸದಾ ಆನಂದವಾಗಿರುವಂಥದ್ದು. ಈ ಐದು ಸಂಗತಿಗಳನ್ನು ನಾವು ಸಂಪೂರ್ಣವಾಗಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಸಾಧ್ಯವಾಗಿ ಬಿಟ್ಟರೆ ನಾವು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಧ್ಯಾನ ಸ್ಥಿತಿಯ ಅನುಭೂತಿಯನ್ನು ಹೊಂದುತ್ತೀವಿ ಫ್ರೆಂಡ್ಸ್. ಅದು ಹೇಗೆ ಅಂತೀರಾ? ಒಂದೊಂದಾಗಿ ನೋಡೋಣ. ಹೈಪರ್ ಆಕ್ಸಿಜನೇಷನ್ ಅಂದರೆ ಅತಿ ಹೆಚ್ಚು ಆಮ್ಲಜನಕದ ಒಂದು ಸಪ್ಲೈಯನ್ನು ನಮ್ಮ ದೇಹಕ್ಕೆ ಕೊಡುವಂಥದ್ದು. ಅದು ಹೇಗೆ ಅಂತೀರಾ? ದೀರ್ಘವಾದ ಉಸಿರಾಟವನ್ನು ಮಾಡುವುದರಿಂದ ಧ್ಯಾನ ಸ್ಥಿತಿಗೆ ಹೋಗೋದಕ್ಕಿಂತ ಮುಂಚಿನಿಂದ ಈ ಒಂದು ತಯಾರಿಯನ್ನು ಮಾಡಿಕೊಳ್ಳುವಂಥದ್ದು. ಅದ್ರ ಜೊತೆಗೆ ಈ ದೀರ್ಘ ಉಸಿರಾಟ ನೀವು ಬೇರೆ ಕೆಲಸಗಳನ್ನು ಮಾಡುವಂಥದ್ರಲ್ಲಿ ಅಥವಾ ನಿಮ್ಮ ಒಂದು ದಿನನಿತ್ಯದಲ್ಲಿ ಒಂದು ಉಸಿರಾಟದ ಮೇಲೆ ನೀವು ಹೆಚ್ಚಿನ ಒಂದು ಹಿಡಿತವನ್ನು ಸಾಧಿಸುವಲ್ಲಿ ಸಫಲರಾದರೆ ದೀರ್ಘ ಉಸಿರಾಟ ಏನು ಮಾಡುತ್ತೆ ಅಂತಂದರೆ, ನಮ್ಮ ಶ್ವಾಸಕೋಶಗಳಲ್ಲಿರ್ತಕ್ಕಂತಹ ಈ ಗಾಳಿಗೂಡುಗಳು ಅಂದರೆ ಏರ್ ಸ್ಯಾಕ್ಸ್ ಅನ್ನುವಂತಹ ರಚನೆಗಳಲ್ಲಿ ಹೆಚ್ಚು ಆಕ್ಸಿಜನ್ ಹೋದಾಗೆಲ್ಲ ನಮ್ಮ ಆ್ಯಕ್ಟಿವಿಟಿ ಪವರ್ ಹೆಚ್ಚಾಗುತ್ತೆ. ನಿಜ ಹೇಳಬೇಕು ಅಂದರೆ ಈಗ ನಾವು ನಿತ್ಯ ಉಸಿರಾಡುವಂಥದ್ದು ಸಾಮಾನ್ಯವಾಗಿ ನಮ್ಮ ಶ್ವಾಸಕೋಶಗಳ ನಾಲ್ಕನೆಯ ಒಂದು ಭಾಗ ಮಾತ್ರ ಆಕ್ಸಿಜನ್ ಅಲ್ಲಿ ತಲುಪುತ್ತೆ. ಆದರೆ ನಾವು ಉಸಿರಾಟದ ಒಂದು ಮಿತಿಯನ್ನು, ಗತಿಯನ್ನು ಹಿಡಿತದಲ್ಲಿಟ್ಟುಕೊಳ್ಳುವಷ್ಟು ದೀರ್ಘವಾಗಿ ಉಸಿರಾಡೋದಕ್ಕೆ ನಾವು ಶುರು ಮಾಡಿದ್ರೆ ಅದು ನಮ್ಮ ಶ್ವಾಸಕೋಶದ ಪ್ರತಿಯೊಂದು ಭಾಗವನ್ನು ಆಮ್ಲಜನಕದಿಂದ ತುಂಬಿಬಿಡುತ್ತೆ. ಸಂಪೂರ್ಣ ಆಮ್ಲಜನಕದಿಂದ ನಮ್ಮ ಶ್ವಾಸಕೋಶಗಳು ತುಂಬಿದಾಗ ನಮ್ಮ ದೇಹದಲ್ಲಿ ಅತ್ಯುತ್ತಮವಾದಂತಹ ರಕ್ತ ಚಲನೆ ಆಗುತ್ತೆ ಫ್ರೆಂಡ್ಸ್. ಇದರ ಜೊತೆಗೆ ಆಕ್ಸಿಜನ್ನ ಉನ್ನತ ಮಟ್ಟ ನಮ್ಮ ಆಲೋಚನಾ ಶಕ್ತಿಯನ್ನು, ಅಂದರೆ ಬ್ರೈನ್ ವೇವ್ಸ್ ಮೇಲೆ ತುಂಬಾ ಅಫೆಕ್ಟ್ ಮಾಡುತ್ತೆ. ನಮ್ಮ ಒಂದು ಮೆದುಳಿನಿಂದ ಹೊರಡ್ತಕ್ಕಂತಹ ತರಂಗಗಳಿಗೆ ಆಕ್ಸಿಜನ್ನ ಮಟ್ಟ ನಾವು ಅತ್ ಅತ್ಯುನ್ನತ ಧ್ಯಾನ ಸ್ಥಿತಿಗೆ ತಲುಪಲು ಬೇಕಾದಂತಹ ತರಂಗಗಳನ್ನು ಉತ್ಪತ್ತಿ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ದೀರ್ಘ ಉಸಿರಾಟ ನಮ್ಮ ನಿದ್ದೆಯ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ ಫ್ರೆಂಡ್ಸ್. ನೋಡಿ, ನಿತ್ಯದಲ್ಲಿ ನಾವು ಹೆಚ್ಚು ಧ್ಯಾನ ಮಾಡೋದ್ರಿಂದ, ಉಸಿರಾಟದ ಮೇಲಿನ ಗತಿಯನ್ನು ಹಿಡಿತದಲ್ಲಿಟ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ನಮ್ಮ ನಿದ್ದೆಯ ಪ್ಯಾಟರ್ನ್ ಚೇಂಜ್ ಆಗ್ತಾ ಹೋಗುತ್ತೆ. ಈ ನಿದ್ದೆಯ ಪ್ಯಾಟರ್ನ್ ಚೇಂಜ್ ಆದಾಗ ನಿಮ್ಗೆಲ್ಲರಿಗೂ ಅನಿಸಿರ್ಬಹುದು, ನಾನು ಮೊದಲೆಲ್ಲ ಎಷ್ಟು ನಿದ್ದೆ ಮಾಡಿದರೂ ಸಾಕು ಅನ್ನಿಸ್ತಾ ಇರಲಿಲ್ಲ, ಈಗ ಎರಡು ಅಥವಾ ಮೂರು ಗಂಟೆಯ ಸೌಂಡ್ ಸ್ಲೀಪ್ ಆದ ನಂತರ ನನಗೆ ನಿದ್ದೆನೇ ಬರಲ್ಲ, ಎಚ್ಚರ ಆಗ್ಬಿಡುತ್ತೆ, ಹಾಗಾಗಿ ನಾನು ಹೆಚ್ಚು ಧ್ಯಾನ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ ಅಂತ ನಿಮ್ಗೆ ಅನಿಸಿರ್ಬೋದು. ಹೌದು ಫ್ರೆಂಡ್ಸ್, ದೀರ್ಘವಾದಂತಹ ಉಸಿರಾಟ ನಿಮ್ಮ ನಿದ್ದೆಯ ಪ್ಯಾಟರ್ನನ್ನು ಚೇಂಜ್ ಮಾಡುತ್ತೆ. ತುಂಬ ದಣಿವಿನ ಕೆಲಸ ಮಾಡುವಂಥ ವ್ಯಕ್ತಿಗಳು, ಫಾರ್ ಎಕ್ಸಾಂಪಲ್ ಕೂಲಿ ಕಾರ್ಮಿಕರು, ಹೊಲದಲ್ಲಿ ದುಡಿಯುವಂಥವರು, ಇವರೆಲ್ಲರ ಒಂದು ನಿದ್ದೆಯ ಪ್ಯಾಟರ್ನನ್ನು ಗಮನಿಸಿ. ಅವರಿಗೆ ಮಲ್ಕೊಂಡ ತಕ್ಷಣ ನಿದ್ದೆ ಬರುತ್ತೆ. ಯಾಕೆಂದರೆ ಅವರು ಕೆಲಸ ಮಾಡ್ತಾ ಮಾಡ್ತಾ ಹೆಚ್ಚು ಆಕ್ಸಿಜನ್ನ ತಮ್ಮ ದೇಹಕ್ಕೆ ತಗೊಂಡಿರ್ತಾರೆ ಫ್ರೆಂಡ್ಸ್. ಇದು ಏನು ಮಾಡುತ್ತೆ ಅಂದರೆ ಸೌಂಡ್ ಸ್ಲೀಪಿಗೆ ಕಾರಣ ಆಗುತ್ತೆ. ಉತ್ತಮವಾದ ನಿದ್ದೆ ದೇಹದಲ್ಲಿ ಅತ್ಯುತ್ತಮ ರೆಸ್ಟನ್ನು ಕೊಡುತ್ತೆ. ತುಂಬ ಬೇಗನೆ ಮತ್ತೆ ನಾವು ಆ್ಯಕ್ಟಿವ್ ಆಗಿ ಎದ್ದೇಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನೀವು ಇಡೀ ದಿನದಲ್ಲಿ ನಿ ಒಂದು ಉಸಿರಾಟದ ಗತಿಯ ಮೇಲೆ ಸ್ವಲ್ಪ ದೀರ್ಘ ಉಸಿರಾಟವನ್ನು ರೂಢಿ ಮಾಡ್ಕೊಳ್ಳಿ. ಆಗ ನೋಡಿ ನಿಮ್ಮ ದೇಹದಲ್ಲಾಗ್ತಕ್ಕಂಥ ಬದಲಾವಣೆ ನಿಮ್ಮ ಮನಸ್ಸಿನ ಮೇಲೆ ಹೇಗೆ ಅಫೆಕ್ಟ್ ಮಾಡುತ್ತೆ, ಹಾಗೂ ನೀವು ಧ್ಯಾನ ಸ್ಥಿತಿಯ ಅನುಭೂತಿಯನ್ನು ಕಾಪಾಡಿಕೊಳ್ಳುವಲ್ಲಿ ಎಷ್ಟು ಯಶಸ್ವಿಯಾಗುತ್ತೆ ಅಂತ. ಹಿಂದಿನ ಕಾಲದ ಋಷಿಮುನಿಗಳು ಮತ್ತು ಈ ಕೆಲವು ಭಾಗದಲ್ಲಿ ಇರ್ತಕ್ಕಂತಹ ಜನರು ಬ್ರೆತ್ ವರ್ಕನ್ನು ಮಾಡ್ತಾಯಿದ್ರು. ಅಂದರೆ ಉಸಿರಿನ ಒಂದು ಮೇಲೆ ಮಾಡ್ತಕ್ಕಂಥ ಒಂದು ಪ್ರಾಣಾಯಾಮ ಅದು. ಆ ಬ್ರೆತ್ ವರ್ಕ್ ನಮ್ಮ ದೇಹದಲ್ಲಿರ್ತಕ್ಕಂಥ ಎಲ್ಲ ವಿಷವನ್ನು ತೆಗೆದು ಹಾಕ್ಬಿಡುತ್ತೆ. ಭೂತಾನ್ ಅಂತ ಒಂದು ದೇಶ ಇದೆ, ಅಲ್ಲಿ ಹೆಚ್ಚು ಆಯಸ್ಸು ಯಾಕಿರುತ್ತೆ ಜನರಿಗೆ ಅನ್ನೋದನ್ನು ಒಂದು ಸರ್ವೆ ಮಾಡಲಾಯಿತು. ಆಗ ಅವರೆಲ್ಲರೂ ನಿರಂತರ ಬ್ರೆತ್ ವರ್ಕ್ ಮಾಡ್ತಾರೆ, ದೀರ್ಘ ಉಸಿರಾಟವನ್ನು ಮಾಡ್ತಾರೆ ಅನ್ನುವಂಥ ಸತ್ಯ ಹೊರಗೆ ಬಂತು. ಹಾಗಾಗಿ ನಾವು ಕೂಡ ಇದನ್ನು ರೂಢಿಸ್ಕೊಂಡ್ರೆ ಉತ್ತಮವಾದಂಥ ಧ್ಯಾನ, ನಾವು ಎಂಥದೇ ಸಂದರ್ಭದಲ್ಲಿರಲಿ, ಯಾರದ್ದೇ ಮುಂದಿರಲಿ, ನಮ್ಮ ಒಂದು ಮನಸ್ಥಿತಿ ಧ್ಯಾನ ಸ್ಥಿತಿಯಲ್ಲಿ ಇದ್ದಂತೆಯೇ ಸಮಾಧಾನದಿಂದ ಇರಲಿಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ಇನ್ನು ಎರಡನೇ ಪಾಯಿಂಟ್, ಅಲ್ಪ ಭೋಜನ. ಅಲ್ಪ ಭೋಜನ ಅಂದರೆ ಏನು ಅಂದರೆ, ನಮ್ಮ ದೇಹಕ್ಕೆ ತುಂಬ ಸರಳವಾಗಿ ಡೈಜೆಸ್ಟ್ ಆಗುವಂಥ ಆಹಾರವನ್ನು ನಾವು ಕೊಡಬೇಕು. ಆ ಆಹಾರದ ಬಗ್ಗೆ ಕೂಡ ಒಂದಷ್ಟು ಅರಿವನ್ನು ಮೂಡಿಸ್ಕೊಳ್ಬೇಕು. ಯಾವ ಆಹಾರ ನಮ್ಮ ದೇಹಕ್ಕೆ ಅತ್ಯುತ್ತಮವಾದಂತಹ ಸಪೋರ್ಟ್ ಕೊಡುತ್ತೆ, ಯಾವುದು ಹೆಚ್ಚು ಎನರ್ಜಿ ಕೊಡುತ್ತೆ, ಯಾವುದು ಸರಳವಾಗಿ ಡೈಜೆಸ್ಟ್ ಆಗುತ್ತೆ, ಯಾವ ಆಹಾರವನ್ನು ಎಷ್ಟು ಪ್ರಮಾಣದಲ್ಲಿ ಯಾವ ಯಾವ ಹೊತ್ತಿಗೆ ತಿನ್ನಬೇಕು ಅನ್ನೋದನ್ನು ಕೂಡ ಸ್ವಲ್ಪ ರೂಢಿಸ್ಕೊಳ್ಬೇಕು ಫ್ರೆಂಡ್ಸ್. ನಮ್ಮ ದಿನದ ಪ್ರಾರಂಭವನ್ನು ನೀರು ಮತ್ತು ಹಣ್ಣಿನ ಜೊತೆಗೆ ಆರಂಭಿಸಬೇಕು ಹಾಗೂ ದಿನದ ಕೊನೆಯನ್ನು ಕೂಡ ನೀರು ಮತ್ತು ಹಣ್ಣುಗಳೊಂದಿಗೆ ಮುಗಿಸ್ಬೇಕು ಫ್ರೆಂಡ್ಸ್. ಯಾಕಂದರೆ ಇವು ತುಂಬ ಸರಳವಾಗಿ ಡೈಜೆಸ್ಟ್ ಆಗುವಂಥ ಆಹಾರಗಳು. ಹಣ್ಣಿನ ರಸಗಳಾಗಿರ್ಬೋದು, ಗಂಜಿಗಳಾಗಿರ್ಬೋದು, ಸಾಲಡ್ಗಳಾಗಿರ್ಬೋದು, ಇವುಗಳನ್ನು ಹೆಚ್ಚು ನಮ್ಮ ಆಹಾರದಲ್ಲಿ ಪ್ರಿಫರ್ ಮಾಡಬೇಕು. ಕರಿದ ಹೆಚ್ಚು ಫ್ಯಾಟಿ ಇರುವಂಥ ಆಹಾರವನ್ನು ಪ್ರತಿನಿತ್ಯ ತಿನ್ನೋದಾಗಲಿ ಹಾಗೂ ರಾತ್ರಿಯ ಸಮಯ ತಿನ್ನೋದಾಗಲಿ ಇದನ್ನು ಕಡಿಮೆ ಮಾಡ್ಕೋಬೇಕು. ಅಂದರೆ ಸರಳವಾಗಿ ಡೈಜೆಸ್ಟ್ ಆಗುವಂಥ ಆಹಾರ ಏನು ಮಾಡುತ್ತೆ ಅಂತಂದರೆ ನಮ್ಮ ದೇಹವನ್ನು ಹೆಚ್ಚು ಹೊತ್ತು ಕೂತ್ಕೊಳ್ಳಿಕ್ಕೆ, ಹೆಚ್ಚು ಆ್ಯಕ್ಟಿವ್ ಆಗಿರಲಿಕ್ಕೆ ಸಹಾಯ ಮಾಡುತ್ತೆ. ನಮಗೆ ಮೊದಲಿಂದಲೂ ಕೆಲವು ರೂಢಿಗಳಿರ್ತವೆ. ಹೆಚ್ಚು ಊಟ ಮಾಡೋದು, ಹೆಚ್ಚು ನಿದ್ದೆ ಮಾಡೋದು, ಹೆಚ್ಚು ಹೊತ್ತು ಟಿ ವಿ ನೋಡ್ತಾ ಕೂಡೋದು, ಇದೆಲ್ಲ ನಾವು ಬೆಳೆಸಿಕೊಂಡು ಬಂತ ಬಂದಂತಹ ರೂಢಿಗಳು. ಆದರೆ ಧ್ಯಾನ ಹೊಸದು. ಧ್ಯಾನ ನಮ್ಮ ದೇಹಕ್ಕೇನು ಒಗ್ಗಿರೋದಿಲ್ಲ, ಧ್ಯಾನ ರೂಢಿ ಇರೋದಿಲ್ಲ. ಹಾಗಾಗಿ ಧ್ಯಾನ ಸ್ಥಿತಿಗೆ ನಾವು ಹೆಚ್ಚು ಹೊತ್ತು ಕೂಡೋದಕ್ಕೆ ಸಾಧ್ಯ ಆಗಬೇಕು ಅಂದರೆ ನಾವು ನಮ್ಮ ದೇಹಕ್ಕೆ ಎಷ್ಟು ಅವಶ್ಯವೋ, ಯಾವುದು ಸರಳವಾಗಿ ಡೈಜೆಸ್ಟ್ ಆಗುತ್ತೋ ಅಂತಹ ಆಹಾರವನ್ನು ಪ್ರಿಫರ್ ಮಾಡಬೇಕು. ತರಕಾರಿ ಹಣ್ಣುಗಳ ಜ್ಯೂಸ್ಗಳು, ಆಮೇಲೆ ತರಕಾರಿಗಳು, ಹೆಚ್ಚು ಹಣ್ಣುಗಳ ಸೇವನೆ, ಈ ಪ್ರೋಟೀನಿಯಸ್ ಆದಂತಹ ಮೊಳಕೆ ಕಾಳುಗಳು, ಸರಳವಾಗಿ ಡೈಜೆಸ್ಟ್ ಆಗುವಂತಹ ಈ ನಾನ್ ಮುದ್ದೆ, ರೋಟಿ, ಈ ಥರದ ಆಹಾರವನ್ನು ನಾವು ಪ್ರಿಫರ್ ಮಾಡಬೇಕು ಫ್ರೆಂಡ್ಸ್. ಇದರಿಂದ ಹೆಚ್ಚು ಧ್ಯಾನ ಮಾಡಲಿಕ್ಕೆ ಮತ್ತು ಧ್ಯಾನದ ಅನುಭೂತಿಯನ್ನು ಹೊಂದಲಿಕ್ಕೆ ನಮಗೆ ಸಹಾಯ ಆಗುತ್ತೆ. ಇನ್ನು ಮೂರನೆಯ ಒಂದು ಪಾಯಿಂಟು ಏಕಾಗ್ರತೆ. ಏಕಾಗ್ರತೆ, ಕಾನ್ಸಂಟ್ರೇಷನನ್ನು ಹೇಗೆ ಸಾಧಿಸಬೇಕು? ಇದೇ ಎಲ್ಲರಿಗೂ ಕಾಡುವಂತಹ ಪ್ರಶ್ನೆ. ನಾವು ಎಷ್ಟು ಹೊತ್ತು ಧ್ಯಾನ ಸ್ಥಿತಿಗೆ ಕೂಡಬೇಕು ಅಂತ ಬಯಸ್ತೀವಿ, ಆದರೆ ನಮ್ಮ ಮನಸ್ಸು ಕಾನ್ಸಂಟ್ರೇಟೇ ಆಗಲ್ಲ, ಅಲ್ಲಿ ಇಲ್ಲಿ ಹೋಗುತ್ತೆ, ಏಕಾಗ್ರತೆ ಬರ್ತಾನೆ ಇಲ್ಲ, ತುಂಬ ಆಲೋಚನೆಗಳು ಬರುತ್ತೆ ಅಂತ ತುಂಬ ಜನ ಹೇಳ್ತಿರ್ತಾರೆ. ಆದರೆ ಹೇಗೆ ಏಕಾಗ್ರತೆ ಸಾಧಿಸಬೇಕು ಅಂದರೆ ಶ್ವಾಸವನ್ನು ಗಮನಿಸಬೇಕು ಫ್ರೆಂಡ್ಸ್. ನೀವು ಧ್ಯಾನದ ಹೊತ್ತಲ್ಲಿ ಇಲ್ಲದೇ ಇದ್ದಾಗೂ ಕೂಡ ಶ್ವಾಸವನ್ನು ಗಮನವಿಟ್ಟು ನೀವು ಶ್ವಾಸ ತೆಗೆದುಕೊಳ್ಳುವಂಥದ್ದು, ಬಿಡುವಂಥದ್ದು ಇದನ್ನು ಮಾಡಿದ್ರೆ ನೀವು ವಾಸ್ತವ ಪ್ರಜ್ಞೆಯಲ್ಲಿ ಇರ್ತೀರಿ. ವಾಸ್ತವದಲ್ಲಿ ಇರೋದು ನಿಜವಾದ ಧ್ಯಾನದ ಉನ್ನತ ಸ್ಥಿತಿ. ಹಾಗಾಗಿ ಇದನ್ನು ಇಂಟೆನ್ಷನಲಿ ರೂಢಿಸ್ಕೊಳ್ಬೇಕು. ನಾವು ಕೆಲಸ ಮಾಡ್ತಾ ಮಾಡ್ತಾನೆ ಉಸಿರಾಟವನ್ನು ಗಮನಿಸುವಂಥದ್ದು, ದಿನದ ಗಂಟೆಯ ಒಂದಷ್ಟು ಹೊತ್ತು, ಇಡೀ ಅವರಲ್ಲಿ ಒಂದು ಹದಿನೈದು ನಿಮಿಷ ಉಸಿರನ್ನು ಗಮನಿಸುವಂಥದ್ದು. ಹೀಗೆ ಉಸಿ ಈಗ ಬೇರೆ ಇನ್ನೇನೋ ನಮಗಲ್ಲಿ ಕೆಲಸನೇ ಇರಲ್ಲ, ನಾವು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತೀವಿ, ಆಟೋದಲ್ಲಿ ಹೋಗ್ತಾ ಇರ್ತೀವಿ, ಇನ್ಯಾರೋ ತಮ್ಮ ತಮ್ಮ ಪಾಡಿಗೆ ತಾವು ಮಾತಾಡ್ಕೊಳ್ತಾ ಇರ್ತಾರೆ. ನಾವು ಅದರ ಭಾಗವಾಗಬಾರ್ದು. ನಮ್ಮ ಮನಸ್ಸು ಆಲೋಚನೆಗಳಿಂದ ಮುಕ್ತ ಆಗಿರಬೇಕು ಅಂತಂದರೆ ನಾವು ಉಸಿರನ್ನು ಗಮನಿಸ್ತಾ ಕೂತ್ರೆ ಸಾಕು, ನಮಗೆ ಅದ್ಯಾವುದು ಅಫೆಕ್ಟ್ ಮಾಡೋದಿಲ್ಲ. ಇನ್ನು ನಾಲ್ಕನೇ ಪಾಯಿಂಟು ಇಂದ್ರಿಯಗಳ ನಿಗ್ರಹ. ಏನದು ಇಂದ್ರಿಯಗಳ ನಿಗ್ರಹ ಅಂದರೆ, ನಮಗೆ ಆಲೋಚನೆಗಳನ್ನು ತಂದುಕೊಡುವಂತಹ ಪಂಚೇಂದ್ರಿಯಗಳಾದಂತಹ ಮಾತು, ಕೇಳಿಸಿಕೊಳ್ಳುವಿಕೆ ಅಂದರೆ ಬಾಯಿ, ಕಿವಿ, ಕಣ್ಣು, ಚರ್ಮ, ನಾಲಿಗೆ, ಇವೆಲ್ಲವುಗಳನ್ನು ನಾವು ನಿಗ್ರಹಿಸಬೇಕು ಫ್ರೆಂಡ್ಸ್. ಹೇಗೆ ಅಂತೀರಾ? ಮೌನವಾಗಿರೋದನ್ನು ರೂಢಿಸ್ಕೊಂಡಾಗ ಮಾತಿನ ಅವಧಿಗೊಂದು ಕಡಿವಾಣ ಬೀಳುತ್ತೆ. ಒಂದಷ್ಟು ಹೊತ್ತು ಗಂಟೆಯಲ್ಲಿ ಮೌನವಾಗಿರೋದನ್ನು, ತುಂಬ ಹೊತ್ತು ಅಲ್ಲ, ಒಂದು ಹತ್ತು ಹದಿನೈದು ನಿಮಿಷ ಮೌನವಾಗಿರೋದನ್ನು ರೂಢಿಸ್ಕೋಬೇಕು. ಬಾಯಿ ಇದೆ ಅಂದ ಮಾತ್ರಕ್ಕೆ ಯಾವಾಗಲೂ ಮಾತನಾಡ್ತಾನೆ ಇದ್ದರೆ ಮಾತನಾಡೋದಕ್ಕೆ ಏನಾದರೂ ಹೊಸ ವಿಷಯವನ್ನು ಹುಡುಕ್ಲಾ ಅಂತ ಮನಸ್ಸು ಚಡಪಡಿಸೋದಕ್ಕೆ ಪ್ರಾರಂಭ ಆಗುತ್ತೆ. ಆಗ ಮತ್ತೆ ಆಲೋಚನೆಗಳ ಸಂಖ್ಯೆ ನಮ್ಮಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಮೌನವನ್ನು ರೂಢಿಸ್ಕೊಳ್ಬೇಕು. ಮೌನದ ಅಪಾರವಾದ ಶಕ್ತಿಯನ್ನು ನಾವು ಅರ್ಥಕೋಬೇಕು ಫ್ರೆಂಡ್ಸ್. ನಮ್ಮ ಹೆಚ್ಚು ಎನರ್ಜಿ ಹೋಗೋದೇ ಮಾತಿನಿಂದ. ಇನ್ನು ಎರಡನೇದು, ಅನಗತ್ಯ ವಿಷಯಗಳನ್ನು ಕೇಳಿಸ್ಕೊಳ್ಳದೆ ಇರುವಂದಕ್ಕೆ ಒಂದು ಬೈಂಡಿಂಗ್ಸ್ ಹಾಕ್ಕೊಳ್ಬೇಕು. ಯಾವ ಥರ? ನಾನು ಇಂತಿಂಥದೇ ವಿಷಯಗಳನ್ನು ಕೇಳಿಸ್ಕೋಬೇಕು ಅಂತ ಒಂದಷ್ಟು ನಿರ್ಧಾರಗಳನ್ನು ತಗೊಳ್ಬೇಕು. ಅತಿ ಅನಿವಾರ್ಯವಾದ, ಅತಿ ಅಗತ್ಯವಾದ ವಿಷಯಗಳಲ್ಲಿ ನಾವು ಇಂಟ್ರಾಕ್ಷನ್ಗೆ ಇಳಿಬೇಕು. ಇಲ್ಲದೆ ಹೋದರೆ ಸುಮ್ಮ ಸುಮ್ಮನೆ ಯಾರ್ಯಾರೋ ಸುತ್ತಮುತ್ತಲು ಮಾತಾಡೋರ್ದೆಲ್ಲ ಮಾತುಗಳನ್ನು ಕೇಳಿಸ್ಕೊಳ್ಳೋ ಬದಲು ಕಿವಿಯಲ್ಲಿ ಅರಳೆಯನ್ನು ಇಟ್ಕೊಳ್ರಿ. ಸೊ ಅದು ಎಷ್ಟೋ ಪರ್ಸೆಂಟೇಜ್ ಇನ್ನೊಬ್ಬರ ಮಾತನ್ನು, ಬೇರೆ ಶಬ್ದಗಳನ್ನು ಕೇಳಿಸ್ಕೊಳ್ಳುವಂಥದ್ದನ್ನು ಅವಾಯ್ಡ್ ಮಾಡುತ್ತೆ. ಇನ್ನು ಅನಗತ್ಯವಾಗಿ ಏನನ್ನೋ ನೋಡೋದು, ನೋಡ್ತಾ ನೋಡ್ತಾ ಅದ್ರ ಬಗ್ಗೆ ನಾವು ಆಲೋಚನೆ ಮಾಡೋದಕ್ಕೆ ಶುರು ಮಾಡ್ತೀವಿ. ಆ ಆಲೋಚನೆಗಳು ಇನ್ನೆಲ್ಲಿಗೋ ನಮ್ಮನ್ನು ಕರ್ಕೊಂಡು ಹೋಗುತ್ತೆ, ಭೂತನೋ ಭವಿಷ್ಯನೋ, ಹೀಗೆ ಅದು ನಮ್ಮನ್ನು ಆಳೋದಕ್ಕೆ ಶುರು ಮಾಡುತ್ತೆ. ಹಾಗಾಗಿ ನಿಮಗೆ ಯಾವಾಗ ಕೆಲಸವಿಲ್ವೋ ಒಂದು ಸ್ವಲ್ಪ ಹೊತ್ತು ಕಣ್ಣನ್ನು ಮುಚ್ಚಿ. ಸೊ ಅದು ಕೂಡ ನಿಮ್ಮನ್ನು ಆಲೋಚನೆಗಳಿಂದ ದೂರ ಇಡೋದಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ಇನ್ನು ನಿಮಗೆ ನಾಲಿಗೆ ರುಚಿ, ಇದು ಕೂಡ ನಿಮ್ಮನ್ನು ಹೆಚ್ಚು ಆಲೋಚನೆಗಳಿಗೆ ತೆಗೆದುಕೊಂಡು ಹೋಗುತ್ತೆ. ಹಾಗಾಗಿ ಸಾತ್ವಿಕ ಆಹಾರ, ಸಸ್ಯಾಹಾರ, ಅದರಲ್ಲಿ ಕಡಿಮೆ ಮಸಾಲೆ ಇರೋ ಪದಾರ್ಥವನ್ನು ತಿನ್ನೋದನ್ನು ರೂಢಿಸ್ಕೊಳ್ಳಿ. ಮಾಂಸಾಹಾರ ನಿಮ್ಮ ಮನಸ್ಸನ್ನು ಕ್ರೂರ ಕ್ರೂರಿಯನ್ನಾಗಿ ಮಾಡುತ್ತೆ. ಹಾಗಾಗಿ ದಯವಿಟ್ಟು ಸಾತ್ವಿಕವಾದ ಸರಳವಾದ ಆಹಾರವನ್ನು ರೂಢಿಸ್ಕೊಳ್ಳಿ. ಇದೆಲ್ಲದೂ ಕೂಡ ಇಂದ್ರಿಯಗಳ ನಿಗ್ರಹದಿಂದ ನಾವು ಉನ್ನತವಾದ ಧ್ಯಾನ ಸ್ಥಿತಿಯನ್ನು ತಲುಪಲಿಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ಇನ್ನು ಐದನೆಯ ಅತಿ ಮುಖ್ಯವಾದಂತಹ ಪಾಯಿಂಟ್ ಏನು ಅಂದರೆ ಸದಾ ಆನಂದದಿಂದ ಇರುವಂಥದ್ದು. ಏನಿದು ಸದಾ ಆನಂದದಿಂದ ಇರುವಂಥದ್ದು? ದಿನದ ಇಪ್ಪತ್ನಾಲ್ಕು ಗಂಟೆಯೂ ನಾವು ಖುಷಿಯಾಗಿರೋದಕ್ಕೆ ಸಾಧ್ಯ ಇದೆ ಫ್ರೆಂಡ್ಸ್. ದಿನದಲ್ಲಿ ನಾಲ್ಕೋ ಐದೋ ಬಾರಿ ನಗ್ತಿರ್ತೀವಿ ನಾವು, ನಿಜ ಹೇಳಬೇಕು ಅಂದರೆ. ಆದರೆ ನಾವು ನಿರ್ಧಾರ ಮಾಡಿದಾಗ, ಚಿಕ್ಕ ಚಿಕ್ಕ ಸಂತೋಷಗಳನ್ನು ಅನುಭವಿಸೋದನ್ನು ಕಲಿತಾಗ, ಒಂದು ಹೂ ಅರಳಿರೋ ಹೂವನ್ನು ನೋಡಿದಾಗ, ಇನ್ಯಾವುದೋ ಪ್ರಾಣಿಯನ್ನು ನೋಡಿದಾಗ, ಹಾರುವ ಹಕ್ಕಿಯನ್ನು ನೋಡಿದಾಗ, ಚಂದನೆಯ ಮುಗಿಲನ್ನು ನೋಡಿದಾಗ, ಉದಯಿಸುತ್ತಿರುವ ಸೂರ್ಯನನ್ನು ನೋಡಿದಾಗ, ಪುಟ್ಟ ಮಕ್ಕಳನ್ನು ನೋಡಿದಾಗ, ಅಪರಿಚಿತರು ಇನ್ಯಾರೋ ಪರಿಚಿತರೋ ಅವರಲ್ಲೇನೋ ಒಳ್ಳೇದು ನಮಗೆ ಅಭಿವ್ಯಕ್ತಿ ಆಗ್ತಾ ಇದೆ ಅಂದರೆ ಅದೆಲ್ಲದನ್ನು ನೋಡಿದಾಗ ಒಂದು ಮುಗುಳ್ನಗೆಯನ್ನು ಬೀರೋದನ್ನು ಕಲಿಬೇಕು. ಹೀಗೆ ನಾವು ಆಂತರಿಕವಾಗಿ ಸದಾ ಆನಂದದಿಂದ ಇರುವುದು ಅತಿ ದೊಡ್ಡ ಆಸ್ತಿ ಫ್ರೆಂಡ್ಸ್. ಆನಂದದಿಂದ ಇದ್ದಾಗ ನಾವು ಎಂತಹದ್ದೇ ಆಲೋಚನೆಗಾಗಲಿ, ಟೆನ್ಷನ್ಗಾಗಲಿ, ಒತ್ತಡಕ್ಕಾಗಿ ಒಳಗಾಗಕ್ಕೆ ಸಾಧ್ಯನೇ ಇಲ್ಲ. ಆನಂದದ ಸ್ಥಿತಿ ದೀರ್ಘವಾದ ಧ್ಯಾನದಲ್ಲಿ ನಾವು ಅನುಭವಿಸುವ ಆತ್ಮ ಸಂತೋಷದ ಒಂದು ಭಾಗ ಫ್ರೆಂಡ್ಸ್. ಹಾಗಾಗಿ ಸದಾ ಆನಂದದಿಂದ ಇರೋದನ್ನು ರೂಢಿಸ್ಕೊಂಡ್ಬಿಟ್ರೆ ಕೋಪ ನಮ್ಮಿಂದ ಹೇಳ ಹೆಸರಿಲ್ಲದಂತೆ ಓಡ್ ಹೋಗುತ್ತೆ, ಭಯ ನಮ್ಮ ಹತ್ರಕ್ಕೂ ಸುಳಿಯೋದಿಲ್ಲ, ನೆಗೆಟಿವ್ ಆಲೋಚನೆಗಳು ಅಕ್ಕಪಕ್ಕ ಕೂಡ ಬರೋದಿಲ್ಲ. ಹಾಗಾಗಿ ಈ ಐದು ಪಾಯಿಂಟ್ಸನ್ನು ಪ್ರತಿನಿತ್ಯ ಸ್ವಲ್ಪ ಗಮನ ಕೊಟ್ಟು ಸಾಧನೆ ಮಾಡ್ತಾ ಹೋದರೆ ನಾವು ಧ್ಯಾನದ ಸ್ಥಿತಿಯನ್ನು, ಅದರ ಅನುಭೂತಿಯನ್ನು, ಸಂತೋಷವನ್ನು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಅನುಭವಿಸೋದಕ್ಕೆ ಸಾಧ್ಯ ಫ್ರೆಂಡ್ಸ್. ಇದಕ್ಕೆ ಒಂದು ಕತೆ ನೆನಪಾಗ್ತಾ ಇದೆ. ಒಂದು ಹಳ್ಳಿಯಲ್ಲಿ ಒಬ್ಬ ಋಷಿ ಇದ್ರಂತೆ. ಅವರು ಐವತ್ತು ವರ್ಷ ದಾಟಿದ ಆಸುಪಾಸು ವಯಸ್ಸಿನವರು ಇದ್ರಂತೆ. ಅವರನ್ನು ನೋಡಿದ್ರೆ ಪ್ರತಿಯೊಬ್ಬರಿಗೂ ಅವರ ಕಣ್ಣುಗಳು ವಿಶೇಷವಾದಂತಹ ಕಾಂತಿಯನ್ನು ಹೊರಡಿಸ್ತಿದ್ವು ಅಂತ ಅನ್ನಿಸ್ತಿತ್ತಂತೆ. ಹೀಗೆ ಜನ ಆ ಋಷಿಯನ್ನು ನೋಡಿದಾಗೆಲ್ಲ ಎಷ್ಟು ವಿಶೇಷವಾದಂತಹ ದೃಷ್ಟಿ, ಎಂತಹ ಅಪರಿಮಿತವಾದಂತಹ ಕಾಂತಿ ಅಂತ ಪ್ರಭಾವಿತರಾಗ್ತಾ ಇದ್ರಂತೆ. ಅಲ್ಲಿ ಒಬ್ಬ ಹುಡುಗ ಆಕಸ್ಮಿಕವಾಗಿ ಹಾದು ಹೋಗ್ತಾ ಇದ್ದಂತೆ. ಆತ ಈ ಋಷಿಯನ್ನು ನೋಡಿ ಆತನು ಕೂಡ ಇವರಿಂದ ಪ್ರಭಾವಿತರಾಗಿ ಇವರು ಯಾಕೆ ಹೀಗೆ ಇಷ್ಟು ಸಂತೋಷಮಯವಾಗಿ ಸಮಾಧಾನಿಯಾಗಿ ಇದ್ದಾರೆ ಅಂತ ಕೇಳಬೇಕು ಅಂತ ಹೋಗ್ತಾನಂತೆ. ಆಗ ಅವ್ರು ಹೇಳ್ತಾರಂತೆ, ನೀವು ಈ ಥರ ಇರೋದಕ್ಕೆ, ಆಮೇಲೆ ನೀವು ಎಷ್ಟು ವಯಸ್ಸಾದರೂ ಎಷ್ಟು ಸದೃಢವಾದ ಕಾಯವನ್ನು, ದೇಹವನ್ನು ಹೊಂದಿದ್ದೀರಿ, ಇದರ ಗುಟ್ಟೇನು ಅಂತ ಕೇಳ್ತಾನಂತೆ. ಆಗ ಅವರು ಶ್ವಾಸವೇ ನನ್ನ ಶಕ್ತಿ ಅಂತ ಹೇಳಿದ್ರಂತೆ. ಉಸಿರಾಟವನ್ನು ಗಮನಿಸುವಂಥದ್ದು, ದೀರ್ಘವಾದ ಉಸಿರಾಟವನ್ನು ಮಾಡುವಂಥದ್ದು ನನ್ನ ಇಡೀ ದೇಹದ ಆರೋಗ್ಯ ಮತ್ತು ನನ್ನ ಮನಸ್ಸಿನ ಚೈತನ್ಯಕ್ಕೆ ಕಾರಣ ಅಂತ ಹೇಳ್ತಾರಂತೆ. ಆಗ ನೀನೂ ಕೂಡ ಈ ಸ್ಥಿತಿಯನ್ನು ತಲುಪಲು ಸಾಧ್ಯ ಮಗು, ಬಾ ಅಂತ ಹೇಳಿ ಒಂದು ಗಿಡದ ಕೆಳಗೆ ಆ ಹುಡುಗನನ್ನು ಕೂಡಿಸ್ತಾರಂತೆ. ಆ ಹುಡುಗನಿಗೆ ಅವನು ಮಾಡ್ತಿರ್ತಕ್ಕಂಥ ಸಹಜ ಉಸಿರಾಟವನ್ನು ಗಮನಿಸಲಿಕ್ಕೆ ಹೇಳ್ತಾರಂತೆ. ಆಗ ಆತ ಉಸಿರಾಡ್ತಾ ಉಸಿರಾಡ್ತಾ ಒಂದು ಸ್ವಲ್ಪ ಹೊತ್ತಿಗೆ ಆತನ ಉಸಿರು ನಾಭಿಯಿಂದ ಪ್ರಾರಂಭವಾದ ಅನುಭವವನ್ನು ಅವನು ಹೊಂದ್ತಾನಂತೆ. ನಾಭಿಯಿಂದ ಆತನಿಗೆ ಎನರ್ಜಿ ಬರೋದಕ್ಕೆ ಶುರುವಾಗುತ್ತೆ. ಆತನ ದೇಹ ಹಗುರ ಅಂತ ಫೀಲ್ ಮಾಡ್ತಾನೆ. ಹೀಗೆ ಗುರುಗಳು ಆತನಿಗೆ ದೀರ್ಘವಾದ ಧ್ಯಾನಕ್ಕೆ ಕೂಳಿಸಿದಾಗ ಆತನ ಎನರ್ಜಿ ನಾಭಿಯಿಂದ ಆಜ್ಞಾಚಕ್ರದವರೆಗೆ ಬಂದು ನಿಂತಿರುವಂತಹ ಅನುಭೂತಿಯನ್ನು ಆ ಹುಡುಗ ಹೊಂದುತ್ತಾನೆ. ಆಗ ಅವನಿಗೆ ನಂತರದಲ್ಲಿ ಧ್ಯಾನದಿಂದ ಎದ್ದ ಮೇಲೆ ಧ್ಯಾನದಿಂದ ಉಸಿರಾಟದ ಮೇಲಿನ ಗಮನದಿಂದ ನಮ್ಮ ಮಣಿಪೂರ ಚಕ್ರದಿಂದ ಆಜ್ಞಾಚಕ್ರದವರೆಗೂ ಎನರ್ಜಿ ಪ್ರವಹಿಸುತ್ತೆ. ಇದರಿಂದ ನಮ್ಮ ದೇಹದಲ್ಲಿ ಇಷ್ಟೆಲ್ಲ ಬದಲಾವಣೆ, ನಮ್ಮ ಮನಸ್ಸಿನಲ್ಲಿ ಇಷ್ಟೊಂದು ಚೈತನ್ಯ ತುಂಬಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಋಷಿವರ್ಯರು ವಿವರಿಸಿ ಹೇಳ್ತಾರಂತೆ. ಅಂದಿನಿಂದ ಆ ಹುಡುಗ ನಿತ್ಯ ಧ್ಯಾನ ಮಾಡ್ತಾ ಗುರುಗಳ ಶಿಷ್ಯನಾಗಿ ಬದಲಾಗ್ತಾನೆ. ಹಾಗಾದರೆ ಈ ಈ ಒಂದು ಕಥೆಯಿಂದ ತಿಳ್ಕೊಳ್ಬೇಕಾಗಿರೋದು ಏನು ಅಂದರೆ, ಶ್ವಾಸದ ಗತಿಯೇ ಜೀವನದ ಆಧಾರ. ಇದು ಒಂದು ಅದ್ಭುತ ವಿಜ್ಞಾನ ಫ್ರೆಂಡ್ಸ್. ಶ್ವಾಸದ ಮೇಲಿನ ಒಂದು ಸ್ಪೀಡ್, ಗತಿಯನ್ನು ನಾವು ಗಮನಿಸ್ತಾ ಹೋದಾಗೆಲ್ಲ ಅದು ನಮ್ಮಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತರುತ್ತೆ. ನಿಜವಾದ ಎನರ್ಜಿ ಇರೋದೇ ಶ್ವಾಸದಿಂದವೇ ಹೊರತು ಆಹಾರದಿಂದಲ್ಲ. ಆಹಾರ ದೇಹಕ್ಕೆ ಬೇಕಾದ ಅಲ್ಪ ಪ್ರಮಾಣದ ಶಕ್ತಿ ಅದು, ಆದರೆ ನೈಜವಾದ ಶಕ್ತಿ ಇರೋದು ನಮ್ಮ ಶ್ವಾಸದಿಂದ. ಹಾಗಾಗಿ ಶ್ವಾಸ ಮೇದ ಧ್ಯಾಸ, ಶ್ವಾಸದ ಮೇಲೆ ಗಮನವೇ ಧ್ಯಾನ ಅಂತ ಪತ್ರಿಜಿಯವರು ಹೇಳಿದ್ದು. ಇನ್ನು ಆಳವಾದ ಶ್ವಾಸ ನಮ್ಮ ಶ್ವಾಸಕೋಶದ ಮೇಲೆ, ನಮ್ಮ ಮೆದುಳಿನ ಮೇಲೆ, ನಮ್ಮ ನರಮಂಡಲದ ಮೇಲೆ, ನಮ್ಮ ಭಾವನೆಗಳ ಮೇಲೆ, ನಮ್ಮ ಆತಂಕದ ಸ್ಥಿತಿಗತಿಗಳ ಮೇಲೆ ಹಾಗೂ ನಮ್ಮ ಶರೀರ ರಿಲ್ಯಾಕ್ಸ್ ಆಗಿಡೋ ಆಗಿರೋದ್ರ ಮೇಲೆ ಕೂಡ ತುಂಬಾ ಪ್ರಭಾವ ಬೀರುತ್ತೆ. ನಾವು ಯಾವಾಗ ಶ್ವಾಸವನ್ನು ಗಮನಿಸ್ತೀವೋ ಆಂತರಿಕ ಶಕ್ತಿಯ ಜಾಗೃತಿ ಆಗುತ್ತೆ. ಶ್ವಾಸದ ಮೇಲೆ ಗಮನ ಜೀವನದ ಮೇಲಿನ ಆಳವಾದ ಶಾಂತಿಯನ್ನು ರೂಪಿಸುತ್ತೆ. ಚಿಕ್ಕ ಮಕ್ಕಳನ್ನು ನೋಡಿದ್ದೀರಾ? ಮಕ್ಕಳು ಶ್ವಾಸ ತಗೊಂಡಾಗೆಲ್ಲ ಅವ್ರ ಹೊಟ್ಟೆ ತುಂಬ ದೊಡ್ಡದಾಗಿ ಉಬ್ಬುತ್ತೆ. ಯಾಕಂದರೆ ಅವರು ಸಂಪೂರ್ಣವಾದ ಶ್ವಾಸವನ್ನು ತಗೊಂಡಿರ್ತಾರೆ. ಹೀಗಾಗಿ ಅವರು ಆ ಒಂದು ಬದಲಾವಣೆ ಅವರ ದೇಹದಲ್ಲಿ ಕಂಡು ಬರುತ್ತೆ. ಯಾಕಂದರೆ ಮಕ್ಕಳು ಸದಾ ಆನಂದವಾಗಿರ್ತಾರೆ. ಸೊ ಅವರ ಶ್ವಾಸಕ್ಕೂ ಅವರ ಆನಂದಕ್ಕೂ ನೇರವಾದ ಸಂಬಂಧ ಇದೆ ಫ್ರೆಂಡ್ಸ್. ಅದೇ ನಾವು ದೊಡ್ಡವ್ರು ಆಗ್ತಾ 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 ಈ ಬದಲಾವಣೆ ನಮ್ಮಲ್ಲಿ ಕಾಣಿಸೋದಿಲ್ಲ. ಯಾಕಂದರೆ ನಮ್ಮ ಮನಸ್ಸು ನಮ್ಮ ಜೊತೆಗೆ ಇರೋದಿಲ್ಲ, ಶ್ವಾಸದ ಜೊತೆಗೆ ಇರೋದಿಲ್ಲ. ಹೀಗಾಗಿ ಶ್ವಾಸ ಸಂಪೂರ್ಣವಾಗಿ ನಮ್ಮ ದೇಹವನ್ನು ಆಕ್ಸಿಜಿನೇಟ್ ಮಾಡೋದಿಲ್ಲ. ಹಾಗೂ ಶ್ವಾಸದ ಬದಲಾಗಿ ಇನ್ನೇನೋ ಚಿಂತೆಯ ಆಲೋಚನೆ ವಿಚಾರಗಳು ನಮ್ಮನ್ನು ಯಾವಾಗಲೂ ನಮ್ಮನ್ನು ಪ್ರವೇಶ ಮಾಡ್ತಾನೆ ಇರ್ತವೆ. ಹೀಗಾಗಿ ನಾವು ಮಕ್ಕಳ ಹಾಗೆ ಆನಂದವಾಗಿರೋದಕ್ಕೆ ಸಾಧ್ಯ ಆಗೋದಿಲ್ಲ, ಅವರ ಹಾಗೆ ಉಸಿರಾಟ ಮಾಡೋದಕ್ಕೂ ಸಾಧ್ಯ ಆಗೋದಿಲ್ಲ. ಆದರೆ ಈ ಒಂದು ಅವೇರ್ನೆಸ್ ಬಂದ ಮೇಲೆ, ಇದರ ಅರಿವು ತಿಳಿದ ಮೇಲೆ ನಾವು ಕೂಡ ಇದನ್ನು ರೂಢಿಸಿಕೊಂಡು ಸದಾ ಆನಂದವಾಗಿರೋದಕ್ಕೆ ಪ್ರಾರಂಭ ಮಾಡಿದ್ರೆ ನಾವು ನಿತ್ಯ ಪ್ರತಿ ಕ್ಷಣ ಪ್ರತಿ ಸೆಕೆಂಡು ಕೂಡ ಧ್ಯಾನ ಸ್ಥಿತಿಯನ್ನು ಅನುಭವಿಸ್ತಾನೆ ಇರ್ತೀವಿ. ನೀವು ಎಂಥದ್ದೇ ಕ್ರೌಡ್ ಮಧ್ಯೆ ಇದ್ಬಿಡ್ರಿ, ಯಾವುದೇ ಸಂತೆಯಲ್ಲಿ ಇರ್ರಿ, ಎಂಥದ್ದೇ ದುಃಖಮಯ ಅಥವಾ ಯಾವುದೋ ಒಂದು ದಣಿವಾಗುವಂತಹ ಸಂದರ್ಭದಲ್ಲಿ ಇದ್ದರೂ ಕೂಡ ಆಳವಾದ ಶಾಂತಿ ನಿಮ್ಮ ದೇಹ, ನಿಮ್ಮ ಎದೆ ಭಾಗದಲ್ಲೆಲ್ಲ ತುಂಬಿಕೊಂಡಂತಹ ಅನುಭೂತಿ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ಈ ಐದು ಪಾಯಿಂಟ್ಸನ್ನು, ಈ ಐದು ಸೂತ್ರಗಳನ್ನು ದಯವಿಟ್ಟು ಚಾಚು ತಪ್ಪದೆ ಅಭ್ಯಾಸ ಮಾಡಿ ನೋಡಿ. ಅದೆಂತಹ ಅನುಭೂತಿಯನ್ನು ನೀವು ಹೊಂದುತ್ತೀರಿ ಅನ್ನುವಂಥದ್ದನ್ನು ನೀವೇ ಸ್ವಯಂ ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ. ಜೊತೆಗೆ ಇದರಿಂದ ನಿಮ್ಮಲ್ಲೇನು ಬದಲಾವಣೆ ಆಯಿತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಇವತ್ತಿನ ಈ ನನ್ನ ಮಾಹಿತಿ ದಿನವಿಡೀ ಧ್ಯಾನ ಸ್ಥಿತಿಯನ್ನು ಅನುಭಾವಿಸಲು ಐದು ಸೂತ್ರಗಳು ತಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ Dhyanamrutaವನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ದಯವಿಟ್ಟು ಶೇರ್ ಮಾಡಿ. Thank you friends. ಶುಭ ದಿನ.